ಪಿರಿಯಾಪಟ್ಟಣ ತಾಲೂಕಿನ ಕೋಮಲಾಪುರ ಗ್ರಾಮದಲ್ಲಿ ಬಹಳ ವರ್ಷದಿಂದಲೂ ಆಸ್ಪತ್ರೆ ಇದ್ದು, ಇತ್ತೀಚಿನ ದಿನಗಳಲ್ಲಿ 2 ತಿಂಗಳಿಂದ ವೈದ್ಯರಿಲ್ಲ. ಈ ಆಸ್ಪತ್ರೆಯು ಸುಮಾರು 10ರಿಂದ 12 ಹಳ್ಳಿಗಳಿಗೆ ಸೇರಿದ್ದು, 2 ತಿಂಗಳಿನಿಂದ ವೈದ್ಯರಿಲ್ಲದೆ ಇಲ್ಲಿನ ಹಳ್ಳಿ ಜನರು ಪರದಾಡುವ ಪರಿಸ್ಥಿತಿ ಉಂಟಾಗಿದೆ.
ಕೋಮಲಾಪುರದಲ್ಲಿ ಭಾಳ ಹಳೆ ಕಾಲದ ಹಾಸ್ಪಿಟ್ಲ್ ಇದು. ಪಂಚಾಯತಿ ಕೋಮಲಾಪುರ ಪಂಚಾಯತಿ ಕೋಮಲಾಪುರದಲ್ಲಿ ಇರುವಂಥ ಹಾಸ್ಪಿಟ್ಲು. ಸುಮಾರು ನಾವು ಯಾವ್ದಾರ ಸಮಸ್ಯೆ ಅಂದರೆ 15 ಕಿಲೋಮೀಟ್ರ್ ಪಿರಿಯಾಪಟ್ಟಣಕ್ಕೆ ಹೋಗ್ಬೇಕು, 15 ಕಿಲೋಮೀಟ್ರ್ ಬೆಡಕ್ಕೆ ಹೋಗ್ಬೇಕಾಗುತ್ತೆ. ಆದರೆ ಇತ್ತೀಚೆಗೆ ಹೆಚ್ಚು ಕಮ್ಮಿ 2 ತಿಂಗಳಾಯಿತು, ಕಾಂಟ್ರಾಕ್ಟ್ ಬೇಸಿಕಲ್ಲಿ ಒಬ್ಬರು ಡಾಕ್ಟ್ರು ಬರ್ತಿದ್ದರು. ಆದರೆ ಅವ್ರದ್ದು ಮದುವೆಯಾಗಿ ನಂಜನಗೂಡಿಗೆ ಹೋಗಾಯಿತು.
ಬರಲಿಲ್ಲ.
ನಂಜನಗೂಡಿಗೆ ಹೋಗಿ ಅವರು ಇನ್ನೂ ಕೊಳ್ಳೇಗಾಲಕ್ಕೆನ ಅವರು ಮದುವೆಯಾಗಿ ಹೋದರು. ಇದುವರೆಗೆ THO ಕೇಳಿದ್ರೆ ಹೇಳ್ತಾರೆ, ನಮ್ಮ ತಾಲೂಕಲ್ಲಿ 2 ಜನ 3 ಜನ ಇರೋರು ಅಷ್ಟೇ ಡಾಕ್ಟ್ರು, ನಾವು ಹೆಂಗೆ ಮೇಂಟೈನ್ ಮಾಡೋದು ಅಂತಾರೆ. THO ಕೇಳಿದ್ರೆ ಹಂಗಂತಾರೆ. ನಮ್ಮ ಪಂಚಾಯತಿಲಿ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಉಪಾಧ್ಯಕ್ಷರೆಲ್ಲ ಮಾತಾಡಿದರು, ಇಲ್ಲ ನಮಗೆ ಆಗೋದಿಲ್ಲ, ಬೇರೆಯವ್ರು ಬರ್ತಾರೆ ಬಿಡಿ ಅಂತ ಅಂತಾರೆ. ಇವತ್ತು ಈ ಏನಾಗಿದೆ ಅಂದರೆ, ಇತ್ತೀಚೆಗೆ ಇಷ್ಟು ಡೆವಲಪ್ ಆಗಿದೆ ಅಂತ ಹಾಸ್ಪಿಟ್ಲು ಇವತ್ತು ಅಧೋಗತಿಗೆ ಬಂದ್ಬಿಟ್ಟಿದೆ. ಇವತ್ತು ಇಲ್ಲಿ ಏನು ಯಾರನ್ನ ಕೇಳೋದು ಯಾರನ್ನ ಬಿಡೋದು ನಂಗೆ ಆಗ್ಬಿಟ್ಟಿದೆ. ಇಂಥ ದೊಡ್ಡ ಸಮಸ್ಯೆ ಆಗೋಗ್ಬಿಟ್ಟಿದೆ. ಇಂಥ ಕೋಮಲಾಪುರ ಗ್ರಾಮದಲ್ಲಿ ಈಗ ಇಂಥ ಹಾಸ್ಪಿಟ್ಲ್ ಹಾಳು ಬಿದ್ದೋದ್ರೆ ಎಷ್ಟು ಹಳ್ಳಿಗಳಲ್ಲಿ ಏನೇನು ಮಾಡೋದು ಅಂತ ಗೊತ್ತಾಯ್ತಾ ಇಲ್ಲ. ಆದ್ರಿಂದ ಶೀಘ್ರದಲ್ಲಿ ಪಂಚಾಯತಿಗೆ ಇಂಥ ಡಾಕ್ಟ್ರ್ ಇಲ್ಲ ಅಂತ ಅಂದರೆ ಎರಡಕ್ಕೆ ಒಬ್ಬರು ನರ್ಸ್ ನೋಡ್ಕೊಳ್ಬೇಕು. ನರ್ಸ್ ನೋಡ್ಕೊಂಡ್ರೆ ಏನಾಗುತ್ತೆ, ಪಿರಿಯಾಪಟ್ಟಣಕ್ಕೆ ಹೋಗೋಕ್ಕಾಗಲ್ಲ. ಎಷ್ಟು ಇಲ್ಲಿ ಬಡ ರೈತರುಗಳು, ಬಡ ಹೆಣ್ಮಕ್ಳುಗಳು, ಬಡ ಕುಟುಂಬದವರು ಜಾಸ್ತಿ ಇರೋದ್ರಿಂದ ದೊಡ್ಡ ಸಮಸ್ಯೆ ಆಗಿದೆ. ನಾವು ತಾಲೂಕು ರೈತ ಸಂಘದ ಕಡೆಯಿಂದ ಸಂಪೂರ್ಣವಾಗಿ ಯಾವುದೇ ಕಾರಣದಿಂದನೂ ನಾವು ಈಗ ಕೋಮಲಾಪುರದಲ್ಲಿ ಒಂದು ಎಚ್ಚರಿಕೆ ಗಂಟೆ ಕೊಡ್ತಾಯಿದ್ದೀವಿ. ಆದರೆ ನಾವು ಮುಂದಿನ ದಿನಕ್ಕೆ ತಾಲೂಕು ಮಟ್ಟದಲ್ಲಿ ನಾವು ಕಾರ್ಯಕ್ರಮ ಮಾಡಬೇಕಾಯ್ತದೆ, ಇದೇ ಒಂದು ಚಳುವಳಿ ಹಮ್ಮಿಕೋಬೇಕಾಯ್ತದೆ. ಅದರಿಂದ ಶೀಘ್ರದಲ್ಲಿ ನಮಗೆ ಪ್ರತಿ ಪಂಚಾಯತಿಲಿ ಎಷ್ಟು ಹಾಸ್ಪಿಟ್ಲ್ಗಳವೆ ಅಲ್ಲಿಗೆಲ್ಲ ಕಾಯಂ ವೈದ್ಯರನ್ನು ನೇಮಕ ಮಾಡಬೇಕಾಯ್ತೆ. ಇಲ್ಲಿಗೆ ಲೆಕ್ಕದಲ್ಲಿ 2 ಜನ ವೈದ್ಯರು ಬೇಕಾಗುತ್ತೆ, ಮಹಿಳಾ ವೈದ್ಯರು ಮತ್ತು ಪುರುಷರು 2 ಜನ ಡಾಕ್ಟ್ರು ಬೇಕಾಗುತ್ತೆ. ಆದರೆ ಇರೋರು ಒಬ್ಬರೂ ಸಹ ಇಲ್ಲ ಅಂತಂದ್ರೆ ನಾವು ಯಾವ ರೀತಿ ಹೋರಾಡೋದು ಅಂತ ಗೊತ್ತಾಯ್ತಾ ಇಲ್ಲ. ಆದ್ರಿಂದ ಇಲ್ಲಿ ಸಿಕ್ಕಾಪಟ್ಟೆ ಇವತ್ತು ಪೇಷೆಂಟ್ಗಳು ಜಾಸ್ತಿ ಆಗಿರೋದ್ರಿಂದ ಇಲ್ಲಿ ಯಾರೂ ದಿಕ್ಕೇ ಇಲ್ದಂಗೆ ಇದು ಪಾಳು ಬಿದ್ದಿರುವಂಥ ಹಾಸ್ಪಿಟ್ಲ್ ಆಗಿಬಿಟ್ಟಿದೆ.
ಬಂದೆಲ್ಲ ವಾಪಸ್ ಹೋದರು.
ಆದ್ದರಿಂದ ಬಂದು ಬಂದು ವಾಪಸ್ ಹೋಗ್ತಾರೆ. ಯಾರೋ ಒಂದು ವಾರದಲ್ಲಿ ಒಂದು ದಿವಸ ಬರ್ತೀನಿ, 2 ದಿವಸ ಬರ್ತೀನಿ ಅಂತಾರೆ. ಅವ್ರು 12 ಗಂಟೆಗೆ ಬರ್ತಾರೆ, 1 ಗಂಟೆಗೆ ಬರ್ತಾರೆ, ಬಂದ್ಬಿಟ್ಟು ಮಧ್ಯಾಹ್ನ ಕೊಂಡೋಗ್ತಾರೆ. ಅವ್ರು ಯಾರೂ ಇರೋದಿಲ್ಲ. 12 ಗಂಟೆಗೆ ಬರ್ತಾರೆ, 1 ಗಂಟೆ ಇರ್ತಾರೆ, ಹೋಗ್ತಾರೆ. ಡಾಕ್ಟ್ರು ಬರೋದು ಗೊತ್ತಿಲ್ಲ, ಹೇಳೋರು ಕೇಳೋರು ಏನೂ ಇಲ್ದಂಗಾಗಿದೆ. ಇಂಥ ದುಷ್ಟ ಭ್ರಷ್ಟ ಈ ಅವಸ್ಥೆಗೆ ಇದಕ್ಕೆ ಹೊಣೆ ಯಾರು ಅಂತ ಗೊತ್ತಾಯ್ತಾ ಇಲ್ಲ. ಇದಕ್ಕೆಲ್ಲ ತಾಲೂಕು ಆಡಳಿತ ಇದಕ್ಕೆ ಬಗ್ಗೆ ಹೆಚ್ಚಿನ ಗಮನ ತಗೊಂಡು ಮುಂದೆ ಆಗುವ ಅನಾಹುತಕ್ಕೆ ಜವಾಬ್ದಾರಿ ತಗೋಬೇಕು ಅಂತ ಹೇಳ್ತಾ ಶೀಘ್ರದಲ್ಲಿ ನೇಮಕ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಈ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ವೈದ್ಯಾಧಿಕಾರಿಗಳು ಬೇರೆ ಕಡೆ ವರ್ಗಾವಣೆಯಾದ ನಂತರ 2 ತಿಂಗಳಿನಿಂದ ಬೇರೆ ವೈದ್ಯಾಧಿಕಾರಿಗಳು ಬರಲೇ ಇಲ್ಲ. ಕೋಮಲಾಪುರದಿಂದ ಪಿರಿಯಾಪಟ್ಟಣವು ಸುಮಾರು 15 ಕಿಲೋಮೀಟರ್ ದೂರವಿದ್ದು, ವಯಸ್ಸಾದವರು ಹಾಗೂ ಮಕ್ಕಳಿಗೆ, ಗರ್ಭಿಣಿಯರಿಗೆ ಆಸ್ಪತ್ರೆಗೆ ಹೋಗಲು ಬಹಳ ಕಷ್ಟವಾಗುತ್ತಿದೆ. ಬಸ್ಗಳ ಕೊರತೆ ಇಲ್ಲಿನ ಗ್ರಾಮಗಳಿಗೆ ಇರುವುದರಿಂದ ಯಾವುದೇ ಅಪಘಾತದ ಸಮಸ್ಯೆಯಾದರೂ ಆಸ್ಪತ್ರೆಗಳಿಗೆ ಹೋಗಲು ತೊಂದರೆಯಾಗುತ್ತಿದ್ದು, ಸ್ಥಳೀಯರು ತಕ್ಷಣ ಆದಿ ಕಾಲದಿಂದಲೂ ಇರುವ ಈ ಆಸ್ಪತ್ರೆಯ ಅವ್ಯವಸ್ಥೆ ನೋಡಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸುಮಾರು ಬಹಳ ನಾವು ಹುಟ್ಟೋಕ್ಕೆ ಮುಂಚೆಯಾಗಿ ನಮ್ಮ ಊರಿನಲ್ಲಿ ಹಾಸ್ಪಿಟ್ಲ್ಗಳು ಶುರುವಾಗಿರ್ತಕ್ಕಂಥದ್ದು.
ಅಂದರೆ ಅಲ್ಲಿ ತನಕ ಅಲ್ಲಿಂದನೇ ಈ ಬರೋ 2 ವರ್ಷ ತನಕ, 2 ವರ್ಷ ತನಕ ಚೆನ್ನಾಗಿತ್ತು. 2 ವರ್ಷದಿಂದ ಈಚೆಗೆ ಅಂದರೆ ನಮ್ಮ ಪ್ರಕಾಶ್ ಡಾಕ್ಟ್ರು ಇರೋ ತನಕ ನಮ್ಮ ಹಾಸ್ಪಿಟ್ಲ್ ಹೆಂಗಿತ್ತು ಅಂತ ಹೇಳಿದ್ರೆ, ಒಂದು ಪೇಷಂಟು ಹೊರಗಡೆ ಯಾವತ್ತೂ ಹೋಗ್ತಿರ್ಲಿಲ್ಲ. ಆ ಕೊರೋನಾ ಟೈಮಲ್ಲಂತೂ ನಮ್ಮ ಪ್ರಕಾಶ್ ಡಾಕ್ಟರ್ ಆಗಿರ್ಬೋದು, ಎಲ್ಲ ಇದೊಂದು ಭಾಳ ಸೇವೆ ಮಾಡಿದರು. ಈ ದಿನ ಹೆಂಗಾಗಿದೆ ನಮಗೆ ಅಂತ ಹೇಳಿದ್ರೆ, ಒಂದು ಜ್ವರ ಬಂದು ನಾವು ಪಿರಿಯಾಪಟ್ಟಣ ಹೋಗ್ತೀವಿ ಅಂತ ಹೇಳಿದ್ರೆ 1,000 ರೂಪಾಯಿ ದುಡ್ಡು ಖರ್ಚಾಗುತ್ತೆ. ಹೆಂಗೆ ಅಂತ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ಬೇಕು.
ಖಾಸಗಿ.
ಒಂದು ಸಲ ಒಂದು ಜ್ವರಕ್ಕೆ ನೀವು ಬೇರೆ ಟ್ರೀಟ್ಮೆಂಟ್ ತೊಗೋತೀನಿ ಅಂದರೆ ಲಕ್ಷ ರೂಪಾಯಿ ಖರ್ಚಾಗುತ್ತೆ. ನಮ್ಗೆ ಹೆಂಗಾಗಿದೆ ಅಂತಂದರೆ, ನಮ್ಮ ಊರಿನಲ್ಲಿ ನಾವು ಹಾಸ್ಪಿಟ್ಲ್ ಇದ್ದು ನಮಗೆ ಅದು ಬೇಜವಾಬ್ದಾರಿಯಿಂದ ಹಾಸ್ಪಿಟ್ಲ್ ಇಲ್ವೇನೋ ಅನ್ನೋ ಮಟ್ಟಕ್ಕೆ ಆಗ್ಬಿಟ್ಟಿದೆ. ನಮಗೆ ತೊಂದರೆ ಹೇಳ್ಬೇಕಾದ್ರೆ ಬಿಲ್ಡಿಂಗ್ ಬಂದ್ಬಿಟ್ಟು THO ಆಗಿರ್ಬೋದು, DHO ಆಗಿರ್ಬೋದು, ಯಾರು ಸರಿ ನಮ್ಮ ಸಣ್ಣ ಪುಟ್ಟ ಬೇಕಾದ್ರೆ ಬಿಲ್ಡಿಂಗ್ ಉಣಿಸ್ಬಿಟ್ಟು ಹೋಗ್ಬಿಡ್ಲಿ, ನಮಗೇನು ತೊಂದರೆ ಇಲ್ಲ. ಹಾಸ್ಪಿಟ್ಲ್ ಇಲ್ಲ ಅಂತ ಹೇಳ್ಬೇಕು, ನೆಮ್ಮದಿ ಬೇರೆ ಹೊರಗಡೆ ಹೋಗ್ತೀವಿ. ಹೆಡ್ ಕ್ವಾರ್ಟರ್ಸಲ್ಲಿ ಹಾಸ್ಪಿಟ್ಲ್ ಇದ್ದು ನಾವು ಹೊರಗಡೆ ಹಳ್ಳಿ ಹಳ್ಳಿ ಜನಗಳ ಸಿಟಿಗೆ ಹೋಗೋದು ಅಂದ್ರೆ ಭಾಳ ತೊಂದರೆ ಆಗುತ್ತೆ. 3 ನರ್ಸ್ಗಳಿದ್ದಾರೆ, ಪಾಪ ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಅವ್ರೇನೋ ಹಳ್ಳಿ ಮನೆ ಮನೇಲಿ ಹೋಗೋದು, ಹೆಣ್ಮಕ್ಳು ಭೇಟಿ ಮಾಡೋದು, ಇನ್ನೊಂದಾಗಲಿ ಅವ್ರ ಕೆಲಸಗಳಿದೆ, ಆಶಾ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ನಾವು ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ವೈದ್ಯರು, ಮುಖ್ಯ ಒಬ್ಬ ವೈದ್ಯರು. ಆ ವೈದ್ಯರೇ ಇಲ್ಲ ಅಂದಾಗ ಹಾಸ್ಪಿಟ್ಲ್ ಏನು ಪ್ರಯೋಜನ ನಮಗೆ? ನಾವು ಇದನ್ನ ಈ ಕಳೆದ ಒಂದು ವರ್ಷ 2 ವರ್ಷದಿಂದ ಮೊದಲ ಸರ್ ಕೂಡ ರೈತ ಸಂಘದ ಸೇರಿ ಸ್ಟ್ರೈಕ್ ಮಾಡಿದ್ದು ಇದೇ ವಿಚಾರಕ್ಕೆ, ನಮಗೆ ಡಾಕ್ಟರ್ ಬೇಕೇ ಬೇಕು ಅಂತೇಳಿ. ಯಾವಾಗ ಪ್ರಕಾಶ್ ಡಾಕ್ಟರ್ನ ವರ್ಗಾವಣೆ ಮಾಡಿದಾಗ. ಬಟ್ ಏನೋ ನಮ್ಮ ದುರಾದೃಷ್ಟ, ಪ್ರಕಾಶ್ ಡಾಕ್ಟರ್ ಒಂದು ಇದು ಕೊಟ್ಟಿದ್ದಾರೆ ಅಂತಂದ್ರೆ ರಾಜೀನಾಮೆ ಕೊಟ್ಟ ವಿಚಾರಕ್ಕೆ ಅವ್ರನ್ನ ತೆಗೆದು ಅನ್ನೋದಾದ್ಮೇಲೆ ನಮ್ಗೆ ಹಾಸ್ಪಿಟಲ್ ಡಾಕ್ಟರ್ಗಳೇ ಬಂದಿಲ್ಲ. ಅದನ್ನ ಒಬ್ರು ಲೇಡಿ ಹಾಕಿದ್ರು, ಅವ್ರ ಮಧ್ಯಂತರ ಬಂದು ಮಾಡ್ತಿದ್ವಿ, ಅವ್ರ ಮದುವೆ ಆಗಿ ಹೋಗಿದ್ದಾರೆ. ಪ್ರತಿನಿತ್ಯ ದಿನನಿತ್ಯ ಇದೇ ರೀತಿ ಆದರೆ ಮುಂದಿನ ದಿನಗಳನ್ನು ಪ್ರತಿಭಟನೆ ಮಾಡ್ತೀವಿ. ಅದು ತಾಲೂಕಾದ್ರೂ ಆಗ್ಬೋದು ಅಥವಾ ಜಿಲ್ಲೆಗಾದ್ರೂ ಆಗ್ಬೋದು. ಹಳ್ಳಿ ಏನು 11 ಹಳ್ಳಿ ಜನ ಸೇರಿದ್ದೀವಿ ನಾವು, 11 ಹಳ್ಳಿ ಜನ ಸೇರಿ ತಾಲೂಕಾದ್ಯಂತ ಹೋಗಿ ಆಲ್ರೆಡಿ ತಾಲೂಕು THO ಕೂಡ ನಾವು ಅದನ್ನು ಕಂಪ್ಲೇಂಟ್ ಮಾಡಿದ್ದೀವಿ, DHO ಕೂಡ ಕಂಪ್ಲೇಂಟ್ ಮಾಡಿದ್ದೀವಿ, ಪಂಚಾಯತಿ ಮುಖಾಂತರ ಕೂಡ ಕಂಪ್ಲೇಂಟ್ ಮಾಡಿದ್ದೀವಿ. ಬಟ್ ಅವ್ರು ಹೇಳೋದು ಒಂದೇ, ನಮ್ಮ ಅಧ್ಯಕ್ಷ ಹೇಳಂಗೆ ತಾಲೂಕಲ್ಲಿ ಇಬ್ಬರು ಡಾಕ್ಟರ್ ಇದ್ದಾರೆ, ನಾವು ಯಾರಿಗೂ ಕೊಡೋಕ್ಕಾಗಲ್ಲ ಅಂತ. ಯಾವುದೂ ಇಲ್ಲ ಅಂತ ಹೇಳಿದ್ಮೇಲೆ ತಾಲೂಕು ಹಾಸ್ಪಿಟಲ್ನೇ ಮುಚ್ಚಿಬಿಡ್ಲಿ, ಆ ರೀತಿ ಆಗಲಿಲ್ಲ ಅಂತ ಹೇಳ್ತೀವಿ ಅಂತ ಹೇಳಿ ಕೊಡೋಕ್ಕಾಗಲಿಲ್ಲ ಅಂತ ಹೇಳಿದ್ಮೇಲೆ THO ಆಗಿರ್ಬೇಕು ಅವ್ರು. ಮತ್ತೆ THO DHO DH ಅದೇ ಕಂಪ್ಲೇಂಟ್ ಹೇಳ್ತೀನಿ. ಹಳ್ಳಿ ಜನ ಹೆಂಗೆ ವಾಸ ಮಾಡೋದು ಮತ್ತೆ ಬಡಸಂದಲ್ಲಿ? ಇದರಿಂದ ಮುಂದಿನ ದಿನಗಳಲ್ಲಿ ಇದಕ್ಕೆ ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಕ್ರಮವನ್ನು ತಗೊಳ್ಳಿಲ್ಲ ಅಂತ ಹೇಳಿದ್ರೆ ನಾವು ಉಗ್ರವಾದ ಹೋರಾಟವನ್ನು ಮಾಡಬೇಕಾಗುತ್ತೆ. ಇದಕ್ಕೆ 11 ಜನ ಹಳ್ಳಿ ಏನು ಗ್ರಾಮಸ್ಥರು ಎಲ್ಲ ಸೇರಿ ನಾವು ಉಗ್ರವಾದ ಹೋರಾಟ ಮಾಡೋಕ್ಕೆ ಸಿದ್ಧತೆ ಇದ್ದೀವಿ.